ಈಗ ನೀವು ತಿಪ್ಪಿ ಗೊಬ್ಬರ ಈಗ ಇದು ಕಟಾವು ಮಾಡ್ತೀರಿ ಈಗ ನೀವು, ಹೌದಲ್ಲ ರೀ?
ಹಾಂ ಸರ್. ಹಾಂ ಸರ್.
ಕಟಾವು ಆದ ಬಳಿಕ ಇದು ಗಿಡ ತೆಗಿತೀನಿ ಅಂದ್ರೆ ನೀವು ಇದು ಗಿಡ ತೆಗೆದು ನೆಕ್ಸ್ಟ್ ಗಿಡ ಅದಾವ್ರಲ್ಲ ಅದಕ್ಕೆ ಅದಕ್ಕೆ
ಹಾಂ ರೀ. ಹೌದು ರೀ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮುಂದೆ
ಇಲ್ಲ, ತಿಪ್ಪಿ ಗೊಬ್ಬರ ಮತ್ತೊಂದು ಸಲ ಯೂಸ್ ಮಾಡ್ತಾನೆ ರೀ. ಹಾಂ ರೀ.
ತೆಳಗಿನ ಬಡ್ಡಿಗೆ ಮತ್ತೆ ಯೂಸ್ ಮಾಡ್ಬೇಕು ರೀ.
ಹಾಂ ಹಾಂ. ಮತ್ತು ಇದನ್ನು ಹರಿಯಾಗ ಒಂದು ಸ್ವಲ್ಪ ತಿಪ್ಪಿ ಗೊಬ್ಬರ ಚೆಲ್ಲಿ ಕೇಸಿಂದ ಅದನ್ನು ರೋಟ್ವೇಸ್ಟರ್ಲೆ ಮತ್ತೆ ಬೋದೇರ್ಸಿ ಕೇಸಿಂದ ರೀ ಆ ಮರಿಗೆ ಮತ್ತೆ ಅನುಕೂಲವಾಗುವಂಗೆ ತಿಪ್ಪಿ ಗೊಬ್ಬರನೂ ಹಾಕಿಸ್ತಾನೆ ರೀ.
ಹ್ಞೂ ಹ್ಞೂ ಒಟ್ಟು ಎರಡು ಸಲ ತಿಪ್ಪಿ ಬೀಡ ಒಂದು ಬೀಡ್ ಕುಲ್ಲ ಆಯ್ತು, ಒಂದು ತಿಪ್ಪಿ ಗೊಬ್ಬರ ಹೋಗಿಬೇಕು ರೀ.
ಹಾಂ ರೀ. ಹಾಂ, ತಿಪ್ಪಿ ಗೊಬ್ಬರ ಹಾಕೇತೀನಿ ರೀ.
ಹ್ಞೂ ಅದರ ಮುಂಚೆ ಏನು ಮಾಡ ಅದಕ್ಕೆ ಮಾಡುವಾಗ ರೀ ನೆಕ್ಸ್ಟ್ ಏನು ಮಾಡಲ್ಲ ರೀ ಹೊಳ್ಳಿ.
ಹಾಂ ರೀ. ಇಲ್ಲ ಇಲ್ಲ ರೀ.
ಒಮ್ಮೆ ಕಟಾವು ಆದ ನಂತರ ಮತ್ತೊಂದು ಮರಿ ಇರುತ್ತನ ಅದಕ್ಕೆ ಹಾಕಿ ಬಿಡ್ತೀರಿ.
ಹಾಂ ಹಾಂ, ಹಾಕಿಬಿಡ್ತೇನೆ ರೀ. ಅಲ್ಲಿದು ಗೋಕೃಪಾಮೃತಂತ್ರು ವಾರಕ್ಕೊಮ್ಮೆ ಬಿಟ್ಕೋತ ಹೋಗತ್ತೇನ್ರಲ್ಲ.
ಹ್ಞೂ ವಾರಕ್ಕೊಮ್ಮೆ ಗೊಬ್ಬರ ಅದನ್ನು ಬಿಟ್ಕೋತ ಹೋಗ್ತೀರಿ.
ಹಾಂ ರೀ.
ಮತ್ತು ಈಗ ಸರ್ ಇದು ಕಾಯಿ ದಪ್ಪ ಆಗೈತೆ ರೀ ಈಗ.
ಹಾಂ ರೀ.
ಇದಕ್ಕೆ ನೀವು ಕಟಾವು ಆದ ನಂತರ ರೀ
ಹಾಂ ರೀ.
ಸಣ್ಣ ಮರಿ ಇರ್ತೈತಲ್ಲ ರೀ, ಕಾಯಿ ಸಣ್ಣ ಇದನ್ನು ಇರ್ತೈತೆ ರೀ, ಗೊನೆ ಇರ್ತೈತಿ.
ಹೌದು. ಹಾಂ ರೀ.
ಅವಾಗ ಏನು ಸ್ಪ್ರೇ ಗಿರೇ ಏನು ಮಾಡಲ್ಲ ರೀ? ಸ್ಪ್ರೇ ಆಗಲಿ ಗೊಬ್ಬರ ಇದ್ರಾಗಲಿ ಈಗ.
ಇಲ್ಲ ಸರ್, ಮೊದಲು ರಾಸಾಯನಿಕ ಏನು ಬೆಳಿತಿದ್ದೀನಿಲ್ಲ ರೀ, ಅವಾಗ ಸ್ಪ್ರೇ ಮಾಡ್ತಿದ್ದೆ ರೀ.
ಹ್ಞೂ
Banana special, bio 95, KMX ಟೂನು ಅಥವಾ ಪೋಲಿನ್ ಕಂಪ್ನಿ ಐಡಾಲ, ಪೆಗ್ಗ, ರೋಕೋ, ಇಮಿಡಾ ಅದು ಮಾಡ್ತಿದ್ದೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ಸಲ ಇದನ್ನು ರಾಸಾಯನಿಕ ಮುಕ್ತ ಬಾಳಿನ ಬೆಳಿಬೇಕು, ಲಾಸ್ ಆದರೂ ಆಗಲಿ ಲಾಭ ಆದರೂ ಆಗಲಿ ಅಂತೇಳಿ ಒಂದು ನಿರ್ಧಾರ ತೊಗೊಂಡು ಮಾಡೀನಿ ರೀ. ಬಟ್ ಚಲೋ ಬಂದಿದೆ, ಆದ್ರೆ ಒಳ್ಳೆ ರೇಟ್ ಸಿಗ್ತಾ ಇಲ್ಲ ಅಷ್ಟೇ ರೀ.
ಹ್ಞೂ ಹ್ಞೂ ಇದ್ರಾಗಂತೂ ಇದು ನೀವು ಯಾವುದು ಕಾಯಿ ದಪ್ಪ ಆಗಲಿ ಅಂತೇಳಿ ಕೆಮಿಕಲ್ ಆಗಲಿ ಮತ್ತು ಮಜ್ಜಿಗೆ ಇದನ್ನು ಮಾಡ್ತೀವಿ ಹೊಡಿತೀರಲ್ಲ, ಸ್ಪ್ರೇ ಏನು ಮಾಡಲ್ಲ ರೀ.
ಹಾಂ. ಯಾವುದೂ ಇಲ್ಲ ಸರ್, ಯಾವುದು ಇಲ್ಲ ಇಲ್ಲ ರೀ.
ಈಗ ಕೆಲವ್ರು ಏನು ಮಾಡ್ತಾರೆ, ಈ ಕಾಯಿ ಸಣ್ಣ ಐತ್ರಿ ಈಗ ಈಚೆ ಮಗ್ಗಲ್ಕಿಂತ ಸಣ್ಣ ಕಾಯಿ ಐತ್ರಿ, ಅದು ದಪ್ಪ ಆಗಲಿ ಅಂತೇಳಿ ಒಳಗೆ ಕೆಲವ್ರು ಏನು ಮಾಡ್ತಾರೆ ಮಜ್ಜಿಗೆ ಮತ್ತು ಇದು ಮತ್ತು ಇದ್ರ ದನಗಳು ಇದು ಮಾಡ್ತಾರೆ.
ಹಾಂ ರೀ. ಹೌದು ಸರ್, ಹೌದು. ಹೌದು ಹೌದು, ಏನಾದರೂ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ.
ಕೆಮಿಕಲ್ ಇಲ್ಲ ರೀ. ಈಗ ನೀವು ಆರ್ಗ್ಯಾನಿಕ್ ಮಾಡಾಕ್ತೀರಿ ಹೌದಲ್ಲ ರೀ?
ಹಾಂ, ಹೌದೌದು.
ಆರ್ಗ್ಯಾನಿಕ್ ಒಳಗೆ ಕಾಯಿ ದಪ್ಪ ಆಗಲಿ ಅಂತೇಳಿ ಸ್ಪ್ರೇ ಮಾಡ್ತಾರೆ.
ಹಾಂ ಹಾಂ, ಜೀವಾಮೃತ ಅದು ಸ್ಪ್ರೇ ಮಾಡ್ತಾರೆ.
ಕೆಲವೊಬ್ರು ಏನು ಮಾಡ್ತಾರೆ, ಗೊಬ್ಬರ ಹಾಕಿತಾರೆ ರೀ. ಜೀವಾಮೃತ ಸ್ಪ್ರೇ ಮಾಡ್ತಾರೆ.
ಹಾಂ ಹಾಂ, ಇಲ್ಲ ಇಲ್ಲ, ಮಾಡಿಲ್ಲ ರೀ.
ಅದೇನು ನೀವು ಮಾಡಿದ್ರಿ ಏನು ಅದಕ್ಕೆ?
ನಾನು ಗೋಕೃಪಾಮೃತ ಒಂದು 2 ಸಲ ಸ್ಪ್ರೇ ಮಾಡೀನಿ ರೀ.
ಹ್ಞೂ ಹ್ಞೂ ಎರಡು ಸಲ ಸ್ಪ್ರೇ ಮಾಡಿರಿ ಸಣ್ಣದಿದ್ದಾಗ.
ಹಾಂ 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 ರೀ, ಮಾಡಿಲ್ಲ ರೀ.
ಈಗ ನೆಕ್ಸ್ಟ್ ಏನು ಮಾಡಲ್ಲ ರೀ ಈಗ.
ಈಗ ಸರ್ ನೀವೀಗ ಕಾಯಿ ಕಟಾವು ಐತ್ರಿ ಇದು.
ಹೌದು ರೀ,
ಈಗ ಕಟಾವು ಆಗ್ಬೇಕು, ನೀವು ಇಲ್ಲಿ ಹಣ್ಣದು ಮಾಡಿ ಮಾರಾಟ ಆಗಲಿ ಇದನ್ನಾಗಲಿ ಮಾಡಲ್ಲ ರೀ?
ಒಟ್ಟ ಮಾಡ್ದಲ್ಲ ಸರ್, ನಾವು ಅದನ್ನು ಎಂದೂ ಮಾಡಿಲ್ರಿ.
ಹ್ಞೂ
ಇದೇನು ಕಟಾವಿಗೆ ಬರ್ತೈತಿ ಹಸಿಕಾಯಿನ ವ್ಯಾಪಾರಸ್ಥರು ಕೊಟ್ಟು ಬಿಡ್ತೇವೆ ರೀ. ನಾವು ಹಣ್ಣು ಹಾಕಿ ಬುಟ್ಟಿ ತೊಗೊಂಡು ಬಜಾರ್ಗೆ ಹೋಗಿ ಎಂದೂ ಮಾರಿಲ್ರಿ.
ಹೌದು ಸರ್. ಹ್ಞೂ
ಅದನ್ನೇನು ಒಟ್ಟ ಮಾಡಿಲ್ರಿ. ಆದ್ರೆ ಈ ಹಿಂಗೆ ಕೆಜಿ ಗಟ್ಟಲೆ ಟನ್ ಮ್ಯಾಲನ ಹೆಚ್ಚು ಕಡಿಮೆ ನಮ್ಮದು 1 ಟನ್ 2 ಟನ್ ಇರೋದು ಭಾಳ ಕಡಿಮೆ, ಹೆಚ್ಚು ಕಡಿಮೆ ನಮ್ಮ 3 ಟನ್ ಮ್ಯಾಲ ಇರ್ತದೆ ರೀ. ಹಾಂ ಹಾಂ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಕೊಡ್ತಾರೆ.
3 ಟನ್ ಮ್ಯಾಗ ರೀ. ಈಗ ಯಾರಿಗೀಗ ಈಗ ಯಾರಿಗಾದ್ರೂ ಈಗ ಕಾಯಿ ಬೇಕು ನಮ್ಗೆ, ಡಜನ್ ಆಗಲಿ ಹಿಂಗೆ 2 ಡಜನ್ 10 ಡಜನ್ ಗಟ್ಟಲೆ ಕಾಯಿ ಬೇಕಂದ್ರೆ ಅದೇ.
10 ಡಜನ್ ಅಲ್ರಿ, 4 ಗಿಡನೂ ಬೇಕಂದ್ರೆ ಯಾವ್ದ್ರ ಒಂದು ಫಂಕ್ಷನ್ಕಾಗಲಿ, ಯಾವ್ದ್ರ ಒಂದು ಊರಾಗ ಯಾವ್ದ್ರ ಒಂದು ಕಾರ್ಯ ಆಗಲಿ, ಅಥವಾ ನಮ್ಮ ಊರಲ್ಲಿ ನಮ್ಮ ಬೇಕಾದವರಾಗಲಿ, ಅಥವಾ ಹೊರಗಿನವ್ರು ಯಾರೇ ಗೆಸ್ಟ್ ಬಂದು ನಮಗೊಂದು ತೊಡೆ ಕಾಯಿ ಬೇಕ್ರಿ, ಒಂದು 10-20 ಡಜನು ಅಥವಾ ಒಂದು 4-5 ಗಿಡ ಬೇಕಂದ್ರೆ ನಾನು ಫ್ರೀ ಒಳಗೆ ಕೊಡ್ತೀನಿ, ಹೊರತಾಗಿ ರೊಕ್ಕ ಅದು ತೊಗೊಳಂಗಿಲ್ಲ.
ಹ್ಞೂ ಹಂಗಿಲ್ಲ ರೀ.
ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಫ್ರೀ ಒಳಗೆ ಕೊಟ್ಟು ಬಿಡ್ತೇನೆ ರೀ. ಆದ್ರೆ ದುಡ್ಡು ಅದು ತೊಗೊಳಂಗಿಲ್ಲ ರೀ.
ಅಲ್ಲ, ದುಡ್ಡಿನ ಇದನ್ನೇ ಇಲ್ಲ ರೀ. ಅಂದರೂ ಇಲ್ಲಿ ಮಾರಾಟನೂ ಮಾಡ್ಬೋದು, ಮಾಡ್ತಾರೆ ಏನು ಇಲ್ಲ ಅಂತ ಕೇಳಿದೆ ರೀ.
ಇಲ್ಲ, ಹಂಗೆ ಕುಲ್ಲಾದ ಒಟ್ಟ ಮಾರಾಟ ಮಾಡಿ ಇಲ್ಲ, ಕುಲ್ಲಾದ ಒಟ್ಟ ಮಾರಾಟ ಮಾಡಂಗಿಲ್ಲ.
ಹಣ್ಣು ಕಾಯಿ ಆಗಲಿ ಖುಲ್ಲಾ ಮಾರಾಟ ಹಿಂಗೆ ಏನು ಇಲ್ಲ ರೀ? ಹ್ಞೂ ಹ್ಞೂ
ಬೇಕಾದ್ರೆ ಕೊಡ್ಬೋದು ಹಂಗಾರಿ ಅಷ್ಟೇ.
ಹಾಂ, ಅಂದ್ರೆ ಕಾಯಿ ಮಾರಾಟ ಆಗಲಿ ಇದನ್ನಾಗಲಿ ಖುಲ್ಲಾ ಮಾಡಂಗಿಲ್ಲ ರೀ.
ಹಾಂ, ಇಲ್ಲ ಇಲ್ಲ,
ಮತ್ತು ಮೇಲಾಗ ಒಟ್ಟು ಟನ್ನೇಜ ವ್ಯಾಪಾರ ಅನ್ನೋ ಐತ್ರಿ ಇಲ್ಲಿ.
ಹಾಂ, ಹೋಲ್ಸೇಲ್ ವ್ಯಾಪಾರದೊಳಗನ ಕೊಟ್ಟು ಬಿಡುದ್ರು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ.
ಹ್ಞೂ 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 ಹಾಂ, ಇದ್ರಾಗ ಬೇರೆ ಬೇರೆ ಜಾತಿ ಯಾವ ಇಲ್ಲ ಏನು ರೀ ಇದ್ರಾಗ? ಎಲ್ಲ
ಬೇರೆ ಜಾತಿ ಯಾವುದೂ ಇಲ್ಲ ಸರ್, ಬರೀ G9 ರೀ. ಹಾಂ, G9 ಒಳಗೆ ಜೈನ್ ರೀ ಇದು.
ಜೀನ ಎಲ್ಲ ರೀ. ಹ್ಞೂ ಹ್ಞೂ
ಹಾಂ,
ಇದು ಗಿಡ ಭಾಳ ಬೆಳ್ದವಲ್ಲ ಸರ್ ಇದು?
ಯಾವ್ದು ರೀ? ಹೌದು ಸರ್, ಇದು ಜೈನ್ ಹೊರೈಟಿನ ಹಂಗೆ ಐತೆ ಸರ್ ಇದು.
ಗಿಡಗಳು ರೀ ಹೈಟ್ ಭಾಳ ಅದಾವಲ್ಲ ರೀ. ಈ ಜೈನ್ ವೆರೈಟಿನ ಹಂಗೆ ಏನು ರೀ?
ಹಾಂ, ಜೈನ್ ಹೊರೈಟಿನ ಹಿಂಗೆ ರೀ ಇದು.
ಹಾಂ,
ಹಾಂ, ಜೈನ್ ಬಿಟ್ಟರೆ ಇಷ್ಟು ಹೈಟ, ಇಷ್ಟು ಬಲಿಷ್ಠವಾಗಿ, ಇಷ್ಟು ಶೈನಿಂಗ್ ಕಾಯಿ, ಇಷ್ಟುದ್ದ ಮತ್ತು ಎಕ್ಸ್ಪೋರ್ಟ್ ಯಾವ ಆಗೋದಿಲ್ಲ ರೀ ಜೈನ್ ಬಿಟ್ಟರೆ, ಯಾವುದೂ ಆಗೋದಿಲ್ಲ ರೀ.
ಜೈನ್ ಬಿಟ್ಟರೆ ಯಾವ್ದು ಆಗಲ್ಲ ರೀ. ಮತ್ತು ಕೆಲವೊಂದು ಕಡೆ ನೋಡೀನಿ ಸರ, ಗಿಡಗಳು ಭಾಳ ಹೈಟ್ ಇರಲ್ಲ ರೀ, ಕಮ್ಮಿ ಹೈಟಿಗೆ ಕಮ್ಮಿ ಇರ್ತಾವೆ ರೀ.
ಹಾಂ ಹಾಂ ಹಾಂ
ಮತ್ತು ಅವು ಈಗ ಕಟಾವು ಮಾಡುವಾಗ ರೀ ಹೈಟಿನ್ಯಾಗ ನಿಮ್ಗೆ ಕಟಾವು ಮಾಡ್ಬೇಕಂದ್ರೆ ತ್ರಾಸು ಆಗತ್ತೆ ರೀ ಭಾಳ.
ಹಾಂ ಸರ್, ತ್ರಾಸ ಆಕತ್ ಸರ. ಆದ್ರೆ ಅದಕ್ಕೊಂದು ಜ್ಯೋತಿನ ಮಾಡಿರ್ತೇವೆ ಸರ್ ಕೊಯ್ಲಕ್ಕೆ.
ಹಾಂ ಹಾಂ
ಆ ಜ್ಯೋತಿಲೇನ ಇಬ್ರು ಹಿಡಿತಾರ್ರಿ, ಇಬ್ರು ಹಿಡಿದ ಕೇಸಿಂದ ಅದನ್ನ ಹಿಡಿತಾರ, ನಾನು ಜ್ಯೋತಿ ತೊಗೊಂಡು ಮ್ಯಾಲೆ ಕೋದ್ ಬಿಡ್ತೀನಿ ಸರ್.
ಹ್ಞೂ ಹಾಂ, ಒಟ್ಟು ಮ್ಯಾಗಿಂದನ ಕೋದ ಇದು ಹೆಗಲ ಮ್ಯಾಗ ತೆಳಗೆ ಬೀಳುವಂಗಿಲ್ಲ ರೀ.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ ರೀ. ಹಾಂ,
ತೆಳಗೆ ಕಾಯಿ ಬಿತ್ತಂಗೆ ಕೆಡ್ಬೋದು ಸರ್ ಇದು.
ಕೆಡ್ತದ ಸರ್, ತಳಗೆ ಬಿತ್ತಂದ್ರೆ ಒಡೆದು ಬಿಡ್ತದೆ ರೀ.
ಹಾಂ,
ಹಾಂ,
ಗಿಡ ಭಾಳ ಹೈಟ್ ಐತೆ ಸರ್.
ಹೌದು ರೀ.
ಇದು ಎಷ್ಟು ಎಕರೆ ಸರ್ ಈಗ?
ಇದು 10 ಎಕರೆ ಐತ್ರಿ.
ಪೂರ 10 ಎಕರೆ ಬಾಳೆನೇ ಇದೆ ರೀ.
ಹಾಂ, 14,000 ಬಡ್ಡಿ ಐತಿ ನೋಡ್ರಿ.
ಅಂದ್ರೆ 14,000 ಬಡ್ಡಿ ರೀ.
ಹಾಂ,
ಅಂದ್ರೆ ಅಮೌಂಟ್ ಏನು ಭಾಳ ಆಗ್ಯದ ರೀ ಇದು?
ಅಮೌಂಟ್ ಆಗ್ಬೋದು ಸರ್. ಒಂದು ನಾನು ಅಂದಾಜು ಒಂದು 300 ಟನ್ 400 ಟನ್ ಸಮೀಪ ಬರ್ಬೇಕಂತ ಅನಿಸ್ತದ್ರಿ.
ಹ್ಞೂ.
ಆದರೆ ಈ ರಾಸಾಯನಿಕ ಬಿಟ್ಟುಗಳೇನು ಒಂದು ಸ್ವಲ್ಪ ಇಲ್ಲಿ ಕಮ್ಮಿ ಅನ್ಸಾತದ್ರಿ. 350 ಟನ್ ಆದಿತ್ತು ಅಂತ ಹೇಳಿ ನಿರೀಕ್ಷೆ ಐತಿ.
ಮತ್ತು ನಿಮಗೀಗ ನೀವು ಇದನ್ನು ಮಾಡಿರಿ ಈಗ ಅಗ್ರಿ ಇದ್ರೊಳಗೆ ರೀ, ಈಗ ಇದ್ರೊಳಗೆ ಮಾಡತ್ತೀರಲ್ಲ ಈಗ, ಇದಕ್ಕೆ ಸಾವಯವ ಮಾಡತ್ರಿ, ಸಾವಯವದೊಳಗೆ ರಾಸಾಯನಿಕ ಒಳಗೆ ನಿಮ್ಗೆ ಏನು ಡಿಫ್ರೆಂಟ್ ಅದ ರೀ?
ಹಾಂ ಸರ್, ಸಾವಯವದ್ರೊಳಗೆ. ಹೌದು ರೀ. ರಾಸಾಯನಿಕದೊಳಗೆ ಒಂದು ಸ್ವಲ್ಪ ಹೆಚ್ಚು ಇಲ್ಲಿ ಬರ್ತದ್ರಿ. ಆದ್ರೆ ಇದಕ್ಕೆ ಭೂಮಿ ಕೆಡಂಗಿಲ್ಲಲ್ರಿ, ಭೂಮಿ ಫಲವತ್ತತೆಯಾಗಿ ಉಳಿತದ್ರಿ.
ಅಲ್ಲ ಸರ್,
ನಾವು ಬೇಕಾದ ಪೀಕ್ ಮತ್ತು ಖರ್ಚು ಕಡಿಮೆ ಆಕ್ಕದ್ರಿ. ನಾನು ಪ್ರತಿ ವರ್ಷ ಒಂದು ಎಕರೆಗೆ 1,20,000ರಿಂದ 40,000 ರೂಪಾಯಿ ಖರ್ಚು ಆಕೈತ್ರಿ.
ಹಾಂ ರೀ.
ಆದ್ರೆ ಈಗ ಈ ರಾಸಾಯನಿಕ ಬಿಟ್ಟು ಸಾವಯವನ ಮಾಡೀನ್ರಲ್ಲ, ಒಂದು ಎಕರೆಗೆ 70,000 ಮಾತ್ರ ಖರ್ಚು ಬಂದಿದೆ.
ಹಾಂ ಹಾಂ. ಮತ್ತು ಇದಕ್ಕೆ ನಿಮ್ಗೆ ಚೇಂಜಸ್ ಏನು ಅನ್ಸದ ರೀ ರಾಸಾಯನಿಕ ಒಳಗೆ ರೀ?
ಆರ್ಗ್ಯಾನಿಕ್ದೊಳಗೆ ರಾಸಾಯನಿಕ ಚೇಂಜಸ್ ಅಂದ್ರೆ ರೀ, ಇದ್ರ ಕ್ವಾಲಿಟಿ ಭಾರಿ ಬರ್ತದ್ರಿ. ಮತ್ತು ಇದು ತಿನ್ನಾಕದು ಆರೋಗ್ಯಕ್ಕೆ ಭಾಳ ಒಳ್ಳೇದಲ್ರಿ.
ಹ್ಞೂ.
ಹಾಂ, ಮತ್ತು ಈ ಸದ್ದ.
ಮತ್ತು ಇದ್ರಾಗ ಸರ್ ಈಗ ಇನ್ನೊಂದು ಸರ್, ಈಗ
ಹಾಂ ಸರ್,
ಶೈನಿಂಗ್ ಮತ್ತು ತೊಗೋಬೋದಲ್ಲ ಅದ್ರಾಗ ಅಗ್ರಿಕಲ್ಚರ್ ಒಳಗೆ ಶೈನಿಂಗ, ಕಾಯಿ ದಪ್ಪ ಮಾಡ್ಕೊಬೋದು ರೀ.
ಹೌದೌದು, ಕಾಯಿ ದಪ್ಪ ಆಕ್ಕದ್ರಿ, ಶೈನಿಂಗ್ ಬರ್ತತಿ. ಆದ್ರೆ ಕೆಮಿಕಲ್ಸ್ಗಿಂತ ಚಲೋ ಬರ್ತದ್ರಿ, ಆದ್ರೆ ಸ್ವಲ್ಪ ಇಳುವರಿ ಕಮ್ಮಿ ಬರ್ತದ್ರಿ ಇದು ಅಷ್ಟೇ. ಹಾಂ,
ಇಳುವರಿ ಕಮ್ಮಿ. ಮತ್ತು ಅದಕ್ಕೆ ಇದಕ್ಕೆ ಏನು ಡಿಫ್ರೆಂಟ್ ನಿಮಗೆ ಚೇಂಜಸ್ ಅಂದ್ರೆ ಈಗ ನೀವು ರಾಸಾಯನಿಕ ಒಳಗೆ ಮಾಡತ್ತೀರಿ ಈಗ ನೀವು ಸಾವಯವ ಒಳಗೆ, ಅದು ಅಗ್ರಿಕಲ್ಚರ್ಸ್ ಒಳಗೆ ರೀ. ಈಗ
ये बड़ी अच्छी बात कही आप।
ಒಳಗೆ ಅಂದ್ರೆ ಈಗ ನಿಮಗೆ
ರಾಸಾಯನಿಕದೊಳಗೆ ಸಾವಯವದೊಳಗೆ ವ್ಯತ್ಯಾಸ ಏನಪ್ಪ ಅಂದ್ರೆ ರೀ, ಖರ್ಚು ಅರ್ಧಕ್ಕರ್ಧ ಕಡಿಮೆ ಆಕತ್ರಿ. ಒಂದು ಭೂಮಿ ತನ್ನ ಫಲವತ್ತತೆ ಒಟ್ಟ ಕಳ್ಕೊಳಂಗಿಲ್ಲ ರೀ.
ಹ್ಞೂ
ಭೂಮಿ ಯಾವತ್ತೂ ಮಿದು ಉಳಿತೈತಿ.
ಹ್ಞೂ
ಮತ್ತು ಇದರಲ್ಲಿ ಇರ್ತಕ್ಕಂಥ ಜೀವಾಣುಗಳು ಜಾಸ್ತಿ ಆಗ್ತಾವ್ರಿ. ಮತ್ತು ಎಲ್ಲಿ ಬೇಕಾದಲ್ಲಿ ಎರೆಹುಳ ಅದಾವ್ರಿ ನಮ್ಮ ಹೊಲ್ದಾಗಿ.
ಹಾಂ ಹಾಂ.
ಹಾಂ
ಎಲ್ಲಿ ಬೇಕಾದ್ರೆ ಎರೆಹುಳಗಳು ಸಾಯಲ್ಲ ರೀ, ಒಂದನೇದು ರೀ.
ಹಾಂ ಹಾಂ, ಇಲ್ಲ ರೀ. ಹಾಂ,
ಈಗ ಎರಡನೇದು ನಿಮಗೆ ಎರೆಹುಳದೊಂದು ಇದನ್ನ ಐತ್ರಿ, ಲಾಭ ಐತ್ರಿ.
ಭಾಳ ಲಾಭ ಅದ್ರಿ.
ಮತ್ತು ಇದು ಇದ್ರಾಗ ಸರ್ ಈಗ ನೀವು ಏನಪ್ಪ ಅಂದ್ರೆ ಈಗ ಅದಕ್ಕೆ ಇನ್ನು ಇದು ಎರಡು ಇದನ್ನ ಅದು ಲಾಭ ಅದ ರೀ.
ಹೌದೌದು, ಹುಳ ಹುಟ್ಕೋತಾವ್ರಿ ಇದಕ್ಕೆ.
ಹಾಂ ಹಾಂ.
ಹಾಂ ರೀ.
ಮತ್ತು ಗಿಡಕ್ಕೇನು ಎಫೆಕ್ಟ್ ಮಾಡಲ್ಲ ಏನು ರೀ ಹುಳ?
ಇಲ್ಲ ಇಲ್ಲ ಸರ್, ಅವು ಹೆಚ್ಚಿಗೆ ಅಪ್ಡೇಟ್ ಮಾಡ್ತಾವ್ರಿ.
ಹಾಂ ರೀ. ಹಾಂ.
ಎರೆಹುಳ ಆಗಲಿ ಜೀವಾಣುಗಳಾಗಲಿ ಸಾಕಷ್ಟು ಹುಟ್ಟ್ರಿ, ಸಾಕಷ್ಟು ಬ್ಯಾಕ್ಟೀರಿಯಾಗಳು ಹುಟ್ಟಿ ಗಿಡಕ್ಕೆ ಏನು ಬೇಕಾಗುವಂಥ ಲವಣಾಂಶಗಳನ್ನು ಕೊಡುವಂಥ ಕೆಲಸ ಮಾಡ್ತಾವ್ರಿ ಅವು.
ಕೆಲವ್ರು ಸರ. ಹಾಂ ರೀ. ಹ್ಞೂ.
ಹಾಂ ರೀ, ಆರ್ಗ್ಯಾನಿಕ್ ಮಾಡಿದ್ದು ಇದ ಫಸ್ಟ್ ರೀ.
ಆರ್ಗ್ಯಾನಿಕ್ ಇದು ಫಸ್ಟ್ ಟೈಮ್ ರೀ.
ಹಾಂ ರೀ,
ಮೊದಲು
ಆರ್ಗ್ಯಾನಿಕ್ ಮಾಡ್ತಾ ಇದ್ದೆ ರೀ.
ರಾಸಾಯನಿಕ ಮಾಡ್ಕೋತಿದ್ರಿ.
ಹಾಂ ರೀ.
ಒಳಗೆ ನೀವು ಗಳೆ ಎದ್ದು ಆಡಿಸ್ತೀರಿ, ಗಳೆ ಅದು ಏನು ಮಾಡಕ್ಕೆ ಬರಲ್ಲ ಏನು ರೀ ಇದ್ರಾಗ?
ಗಳೆ ಮೊದಲಿಗೆ ಏನು ಬೋದ್ ಇರ್ಸಾಗ ಮಾಡಿಸ್ತಾನೆ ಅದು ಅಷ್ಟಕ್ಕೆ ರೀ, ಹೊಳ್ಳಿ ಗಳೆ ಮಾಡಕ್ಕೆ ಬರೋದಿಲ್ಲ ಸರ್ ಇದ್ರಾಗ.
ಈಗ ಲೋಟ್ರು ಆಗಲಿ, ಕೆಲವರು ನೆಲ ಮಿದು ಆಗ್ಲಪ್ಪ ಇದನ್ನಾಗಲಿ ಅಂತ ಮಾಡ್ತಿರ್ತಾರೆ, ಕೆಲವು ಲುಟ್ರು ಹಾಕ್ತಿರ್ತಾರೆ, ಮಡಿಕೆ ಹೊಡಿತಿರ್ತಾರೆ.
ಇಲ್ಲ ಸರ್, ಮೊದಲು 3 ತಿಂಗಳ ಒಳಗೆ ಏನು ಮಾಡ್ತೇವೆ ನಾವು, ಎಷ್ಟು ಬೇಕಾದಷ್ಟು ಗಳೆ ಹೊಡಿಬೋದು ರೀ.
ಹ್ಞೂ.
ಆಮೇಲೆ ಗಳೆ ಹೊಡಿತೀನಿ ಅಂದ್ರೆ ಇದ್ರಾಗ ಬೇರೆಲ್ಲ ಹರಿದು ಅಂದ್ರೆ ಅದಕ್ಕೆ ಬೆಳವಣಿಗೆ ಕುಂಠಿತ ಆಗಿಬಿಡ್ತದೆ.
ಹಾಂ.
ಹಾಂ
ಮತ್ತು ಈಗ ಕಸ ಅದು ಆಯ್ತಂದ್ರೆ ರೀ, ಕಸ ಆಯ್ತಂದ್ರೆ ಏನು ಹೆಣ್ಮಕ್ಳಿಂದ ತೆಗಿಸ್ತೀರಿ ಅಥವಾ ಹೆಂಗೆ?
ಹಾಂ ಸರ್. ಕಸ ಮೊದಲಿಗೆ 3 ತಿಂಗಳು ಒಳಗೆ ಹಾಕತ್ರಿ, ಅವಾಗ ಹೆಣ್ಮಕ್ಳದಿಂದನೂ ತೆಗಿಸ್ತೇನೆ ಸರ್.
3 ತಿಂಗಳು.
ಹಾಂ
ಮತ್ತು ಒಳಗೆ ಹೆಣ್ಮಕ್ಳು ಭಾಳ ಇದನ್ನು ಮಾಡಿ ಬರ್ತಾರಲ್ಲ ರೀ ಬೆಳವಣಿಗೆ ಒಳಗೆ. ಅಂದ್ರೆ ಈ ಕಾಯಿ ಇದು ಗರ್ಭಕೋಶ ಒಳಗೆ ಇದನ್ನ ಹಾಕಿರ್ತೈತೆ ರೀ.
ಹಾಂ.
ಅವಾಗ ಕಸ ಆಯ್ತಂದ್ರೆ ಏನು ಲೋಟ್ರು ಹೊಡಿಸ್ತೀರಿ ಅಥವಾ ಏನು ಇದು ಮಾಡ್ತೀರಿ?
ಇಲ್ಲ, ಅವಾಗ ಹೆಣ್ಮಕ್ಳದಿಂದ ತೆಗಸ್ತೇನೆ ರೀ. ಅವಾಗ ಏನ್ರಿ ಅವ್ರಿಗೆ ಡೇಟ್ ಗೀಟ್ ಆಗಿದ್ರೆ ಅದು ಬಾಳ್ಯಾಗ ಬರೋದಿಲ್ಲ ಸರ್ ಅವರು.
ಹ್ಞೂ. ಹಾಂ.
ಹಾಂ
ಇಲ್ಲ, ಅದೇ ರೀ, ಅದೇ ಈಗ ಜಾಸ್ತಿ ಇಂಪಾರ್ಟೆಂಟ್ ಅಂದರೆ ಇದನ್ನೇ ಇರತ್ತಲ್ಲ ರೀ.
ಹಾಂ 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 ಹಾಂ. ಇಲ್ಲ, ಅರಿಶಿನ ನಿಂಬೆ ಬಾಳೆ ಒಳಗದು ಅವ್ರು ಬರಂಗೇ ಇಲ್ಲ ರೀ ಹೆಚ್ಚಂದ್ರೆ.
ಈಗ ಕೆಲವ್ರು ಏನು ಮಾಡ್ತಾರೆ? ಹ್ಞೂ.
ತಮಾಗೆ ನಮ್ಮ ಕೆಲಸ ಐತೆ ಅಂತ ಹೇಳಿ ತಮಾಗೇನೆ ಬಿಟ್ಟು ಬಿಡ್ತಾರೆ ಅವ್ರು.
ಹ್ಞೂ.
ಹಾಂ ಹಾಂ.
ಈಗ ಜಾಸ್ತಿ ನೋಡಿರಿ, ಈಗ ಕೆಲವು ಹಿಂದ್ಕಿನ ಇದ್ರೊಳಗೈತೆ ರೀ.
ಹೌದು ಹೌದು.
ಈಗ ಎಲೆ ಪಡದೊಳಗಲಿ, ಲಿಂಬೆ ಬಾಳೆಹಣ್ಣಿನೊಳಗೆ, ಲಿಂಬೆ ಒಳಗಲಿ.
ಲಿಂಬೆದೊಳಗಾಗಲಿ ಅರಿಶಿನದೊಳಗಾಗಲಿ ಬಾಳೆ ಒಳಗಾಗಲಿ.
ಹಾಂ
ಹಾಂ, ಆ ಡೇಟ್ ಆದವರು ಈ ಬೆಳೀತಕ್ಕಂಥ ಭೂಮಿ ಒಳಗೆ ಬರ್ತಾ ಇರ್ಲಿಲ್ಲ ರೀ ಅವರು.
ಹಾಂ.
ಹಾಂ. ಈಗ ಅವ್ರಿಗೆ ಅವ್ರಿಗೆ ಗೊತ್ತಾಗಿ ಕೇಸಿಂದ ಈಗ ಯಾರೂ ಬರೋದಿಲ್ಲ ಸರ್ ಅವರು.
ಅಲ್ಲ ರೀ, ಅದೇ ಇಂಪಾರ್ಟೆಂಟ್ ಸರ್.
ಹಾಂ ಹಾಂ
ಯಾಕಂದ್ರೆ ಈಗ ಏ ಕಸ ಆಗೈತಪ್ಪ ಭಾಳ, ಏ ಬರ್ರಿ ನೀವು ಬರಲೇಬೇಕಂತೇಳಿ ತಂದು ಹಚ್ತಾರೆ ರೀ.
ಹಾಂ.
ಅಂದ್ರೆ ಅವರಿಗೆ ಕೆಲವ್ರಿಗೆ ಗೊತ್ತಿರಲ್ಲ ರೀ, ಬಂದು ಇದು ಮಾಡ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ಇದನ್ನೈತೆ ಏನಾಗೈತೆ ರೀ ಇದು.
ಇಲ್ಲ ಸರ್, ಬರೋದಿಲ್ಲ ರೀ ಅವರು.
ಹ್ಞೂ ಹ್ಞೂ.
ಹಾಂ
ಸರ್, ಇದೇನು ರೀ ಇದು?
ಸರ್, ಈಗ ಹೂ ಬಿಟ್ಟತ್ರಿ ಇದು.
ಹೂ ಅದ ರೀ ಇದು.
ಹಾಂ.
ಇದು ಎಷ್ಟು ದಿವ್ಸಕ್ಕೆ ಬರ್ಬೋದು ರೀ ಇದು?
ಇದು ಹೂ ಬಿಟ್ಟ ಮೇಲೆ 3.5 ತಿಂಗಳು ಹೋಗುತ್ತೆ ನೋಡ್ರಿ ಇದು.
ಹೂ ಬಿಟ್ಟು ಬಳಕ 3.5 ತಿಂಗಳು ರೀ.
ಹಾಂ ರೀ. ಈಗ ಹೂ ಬಿಡ್ಬೇಕಂದ್ರೆ 7 ತಿಂಗಳು ಬೇಕು ರೀ. ಹಚ್ಚಿದ 7 ತಿಂಗಳಿಗೆ ಈಗ ಹೂ ಹಾಕ್ತಾರೆ.
ಹಚ್ಚಿದ 7 ತಿಂಗಳಿಗೆ ಹೂ ಬಿಡ್ತೈತೆ ರೀ.
ಹಾಂ ಹಾಂ.
ಹೂ ಬಿಟ್ಟು ಬಳಕ 3.5 ತಿಂಗಳಿಗೆ ಕಾಯಿ ಕಟಾವು ಬರ್ತೈತೆ ರೀ.
3 ಕಟಾವಿಗೆ ಬರ್ತಾವೆ ರೀ. ಹಾಂ ರೀ.
ಇದಕ್ಕೆ ಮತ್ತೇನು ಔಷಧ ಇದು ಯೂಸ್ ಮಾಡ್ತಾರೆ?
ಮೊದಲು ಮಾಡ್ತೇನೆ ಸರ್, ಗೋಕೃಪಾಮೃತ ಒಂದು 2 ಸಲ ಸ್ಪ್ರೇ ಮಾಡ್ತೇನೆ ರೀ.
ಗೋಕೃಪಾಂಗ, ಮಜ್ಜಿಗೆ ಮತ್ತು ಇದ್ರ ಅಲ್ಲಿ
ಯಾವತ್ತು ಡ್ರಿಪ್ನಾಗಂತೂ ವಾರಕ್ಕೊಮ್ಮೆ ಹೋಗತ್ತಿರ್ತತಲ್ಲ ಸರ್.
ಡ್ರಿಪ್ಪಿಗೆ ವಾರಕ್ಕೊಮ್ಮೆ ಕಂಟಿನ್ಯೂ ಬಿಡ್ತಿರ್ತೀರಿ.
ಹಾಂ ಹಾಂ ರೀ.
ಅಂದ್ರೆ ಈಗ ಇದಕ್ಕೇನು ಮಾಡಲ್ಲ ರೀ ಈಗ?
ಇಲ್ಲ, 2 ಸಲ ಸ್ಪ್ರೇ ಮಾಡ್ತೇನೆ ರೀ. ಆದರೂ ಗೋಕೃಪಾಮೃತನ ಸ್ಪ್ರೇ ಮಾಡ್ತೇನೆ ರೀ ಇದಕ್ಕೆ.
ಅದೇ ಸರ್, ಸ್ಪ್ರೇ ಮಾಡಿದ್ರಿ. ಹ್ಞೂ.
ಹಾಂ.
ಅಂದ್ರೆ ಇದ್ರದಿಂದನೇ ದಪ್ಪ ಆಗೋದನ್ನ ಆಗತ್ತೆ ಕಾಯಿ, ಇದು ಗೊನೆ ಬರ್ಕೋತ ಬಂದ್ಬಿಡ್ತಾವೆ ರೀ.
ದಪ್ಪ ಆಗೋದು. ಹಾಂ ಸರ್.
ಈಗ ಹಚ್ಚಿ 7 ತಿಂಗಳು ಐತೇನು ರೀ ಇದಕ್ಕೆ ರೀ?
ಹಾಂ, 7 ತಿಂಗಳ ಸರ್ ಇದು.
ಹಿಂದೆ ಮುಂದೆ ಆಗ್ಯಾವಲ್ಲ ಸರ್ ಭಾಳ?
ಹಿಂದೆ ಮುಂದೆ ಅಂದ್ರೆ ಇದು ಹೊಯ್ಗುಣಿ ಹಚ್ಚಿದ್ ಸರ್. ಎಲ್ಲರೇ ಒಂದೊಂದು ಹೊಯ್ಗುಣಿ ಆಗಿರ್ತಾವಲ್ಲ, ಆದ್ರೆ ಹೆಚ್ಚು ಕಡಿಮೆ 90% ಏಕ ಕಾಲಕ್ಕೆ ಐತ್ರಿ.
ಹಾಂ,
ಎಲ್ಲರೇ ಒಂದು 10% ಹೊಯ್ಗುಣಿ ಆದಿದ್ದು ಇವು ಹಿಕ್ಕಟ್ಟು ಹಚ್ಚಿದ್ದು ರೀ ಇವು.
ಏಕಕಾಲಕ್ಕೆ ಅದ ರೀ. ಹ್ಞೂ.
ಅದ್ರ ಸಂಬಂಧ ಹಿಂದೆ ಹಾಕೈತ್ರಿ ಇದು.
ಮತ್ತು ಇದು ಹಿಂದೆ ಮುಂದೆ ಆಗತ್ತೆ ಸರ್ ಬೀಡು?
ಆ ಹಿಂದೆ ಮುಂದೆ ಅಂದ್ರೆ ಅದು ಒಂದು ತಿಂಗಳ, ಇದು 2 ತಿಂಗಳವರೆಗೂ ಕಟಿಂಗ್ ಆಗ್ತದಲ್ರಿ, ಇದು ಲಾಸ್ಟ್ ಬೀಡ್ ಬರ್ತದ್ರಿ.
2 ತಿಂಗಳು ಕಟಿಂಗ್ ಆಗೋದ್ರೊಳಗೆ ಇದು ಕುಡ್ಕೊಂತಿರ್ತೈತೆ ರೀ ಅದ್ರೊಳಗೆ.
ಹಾಂ, ಕುಡ್ಕೊಂಡ್ ಬಿಡ್ತದ್ರಿ.
ಇದು
ಹಾಂ, 8 ದಿನದ ಕಟಾವು ಆಗುತ್ತೆ.
ಕಟಾವು ಎಲ್ಲವ್ರು ಬರ್ತಾರೆ ಸರ್ ತೊಗೊಂಡು ಹೋಗಕ್ಕೆ?
ಇವ್ರು ಪುನಾ ಅಥವಾ ಬಾಂಬೆ
ಹಾಂ
ಅಥವಾ ಕೊಲ್ಲಾಪುರ್, ತಿಂಬೋಳ್ಳಿ ಅವ್ರು ಹೆಚ್ಚು ಬರ್ತಾರೆ.
ಹಾಂ.
ತಿಂಬೋಳ್ಳಿ, ಪುನಾ ರೀ.
ತಿಂಬೋಣಿ ಪುನಾದವ್ರು ಜಾಸ್ತಿ ಬರ್ತಾರೆ.
ಹಾಂ,
ಇನ್ನು ಕಟಾವು ಅವರೇ ಮಾಡ್ಕೊಂಡು ಹೋಗ್ತಾರೆ, ನೀವು ಮಾಡಿಕೊಡ್ತೀರಿ ಸರ್?
ಇಲ್ಲ, ಅವರೇ ಮಾಡ್ಕೊಂಡು ಹೋಗ್ತಾರೆ.
ಮ್ಯಾಗಿಂದ ಗಿಡದೊಳಗಿಂದ ಕಟ್ ಮಾಡೋದು ಎಲ್ಲ ಅವರೇ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಎಲ್ಲ ಅವರೇ ಮಾಡ್ತಾರೆ.
ಒಟ್ಟು ನೀವು ಏನೈತಲ್ಲ ತೋರಿಸಿ ಬಿಡೋದು ರೀ, ವೇಟ್ ಕಾಟ ಮಾಡ್ಕೊಂಡು ಕೊಟ್ಟು ಬಿಡೋದು.
ಹಾಂ ಹಾಂ, ಇದು ಗೊನೆ ಇದನ್ನ ಕಟಿಂಗ್ ಮಾಡತ್ ಹೇಳ್ಬಿಡುದು ಅಷ್ಟೇ ರೀ.
ಹ್ಞೂ.
ಹಾಂ
ಇದನ್ನ ಹಿಂಗೆ ಕಟಿಂಗ್ ಮಾಡ್ಕೊ, ಇದನ್ನ ಇದ್ರ ಕಟಿಂಗ್ ಮಾಡ್ಕೊರಿ ಅಂತ ಹೇಳ್ಬಿಡೋದು ರೀ.
ಹಾಂ ಹಾಂ ಹಾಂ, ಎಲ್ಲ ಥರ ಅವರೇ ಮಾಡ್ತಾರೆ ಸರ್.
ಅಂದ್ರೆ ಎಲ್ಲ ಥರ ಅವರೇ ಮಾಡ್ಕೊಂಡು ಹೋಗ್ತಾರೆ ಕಟಾವು ಯಾವಾಗ ಭೀ. ಈಗ ಡಿವೈಡರ್ ಒಟ್ಟು ಎಲ್ಲ ಕುಲ್ಲ ಮಾಡ್ಕೊಂಡು ಗಾಡಿ ಲೋಡಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ,
ಅದೇನು ಚಾರ್ಜಸ್ ನಿಮ್ಮ ಕಡೆ ಕಟ್ ಆಗುತ್ತೆ ಏನು ಹೆಂಗೆ ರೀ?
ಇಲ್ಲ ಸರ್, ಅದ್ರ ಚಾರ್ಜಸ್ ಅದು ಎಲ್ಲ ಅವ್ರ ಕಡೆನೇ ರೀ ಅದು.
ಎಲ್ಲ ಅವ್ರದ್ದೇ ರೀ.
ಹಾಂ
ಒಟ್ಟು ನಿಮ್ದು ಏನೈತಲ್ಲ ಬೆಳಗ್ಗೆ ತೋರ್ಸೋದು ಅಷ್ಟೇ ರೀ, ಇದು ಇದು ಮಾಡಿರಿ ಇದನ್ನು ಮಾಡಿರಿ ಅಂತೇಳಿ.
ಹಾಂ ಸರ್.
ನೀವು ಕಾಟ ಮಾಡೋಕಿನ್ನ ಕೋಲಾರ ಹೋಗ್ಬೇಕು ರೀ?
ಕೋಲಾರ ಹೋಗ್ಬೇಕು ಸರ್,
ಕೋಲಾರೆಲ್ಲ ಬಿಜಾಪುರ ರೀ.
ಬಿಜಾಪುರ.
ಕೆಲವೊಂದು ದಪ್ಪ ಭಾಳ ಚಲೋ ಇದಾವೆ ನೋಡಿರಿ ಸರ್ ಕಾಯಿ.
ಹಾಂ ರೀ, ಅದು ಕಟಿಂಗ್ ಬಂದ ಸರ್ ಈಗ.
ಕಟಿಂಗ್ ಐತೇನು ಸರ್ ಈಗ?
ಹಾಂ,
ಈಗ ಒಟ್ಟು ಆನ್ the first ಒಳಗೆ ರೆಡಿ ಐತ್ರಿ.
ರೆಡಿ ಐತ್ರಿ.
ಮತ್ತು ವೇಟಿಗೆ ಗಿಡ ಬಾಗಲ್ಲ ಏನು ಸರ್ ಇದು?
ಬಾಗ್ತದ ಸರ್, ಬಾಗ್ತೈತ್ರಿ. ಆದ್ರೆ ಫುಲ್ ವೇಟ್ ಬಂದೈತೆ ಅನ್ನೋಕ ಕಟಿಂಗ್ ಆಗ್ಬೇಕು ರೀ. ಸ್ವಲ್ಪ ಸ್ವಲ್ಪ ಮೇಡಿನೂ ಹಾಕ್ತೇವೆ ಸರ್ ಈಗ.
ಹಾಂ ಹಾಂ, ಸ್ವಲ್ಪ ಮೇಡೆ.
ಬೆಲ್ಟ್ ಅದು ಹಾಕ್ತೇವೆ ರೀ, ಇಲ್ಲ ಮೇಡಿರಿ ಕೊಡ್ತೇವೆ ರೀ.
ಹಾಂ,
ಹಾಂ
ಇಲ್ಲಿ ಮುಕ್ತಾಯ ಆಯ್ತನ ಆಯ್ತು ಸರ್ ಈಗ.
ಹಾಂ
ಇದಕ್ಕೆ ಈ ರೀತಿ ಸಪೋರ್ಟ್ ಕೊಡ್ತೀರ ಆಯ್ತು ಸರ್ ಈಗ.
ಹಾಂ ರೀ, ಅದು ಬೀಳಲಕ್ಕಾಗಿತ್ತಲ್ಲ, ಅದಕ್ಕೆ ಹಂಗೆ ಸಪೋರ್ಟ್ ಬೆಲ್ಟ್ ಹಾಕ್ತೇವೆ ರೀ.
ಹಾಂ, ಅದು ಗಿಡ ಬಾಗ್ಬೋದಲ್ಲ ಸರ್?
ಅದ್ರ ಬಡ್ಡಿ ಕಟ್ಟಿರ್ತೇವಲ್ಲ ಸರ್, ಅದು ಎಳಕೈತ್ರಿ ಇನ್ನೂ, ಅದಕ್ಕೆ ಅದನ್ನ ನೋಡೇ ಕಟ್ಟಿರ್ತೇವೆ ರೀ.
ಹಾಂ, ಅದು ಕಟ್ಟಿದ ಅದಕ್ಕೇನು ಎಫೆಕ್ಟ್ ಬರಲ್ಲ ಏನು ಸರ್ ಅದಕ್ಕೆ?
ಏನು ಎಫೆಕ್ಟ್ ಆಗೋದಿಲ್ಲ ಸರ್.
ಆ ಗಿಡಕ್ಕೆ ಈಗ ನೀವು ಆಚೆ ಕಡೆ ಗಿಡಕ್ಕೆ ಕಟ್ಟಿರಿ ಈಗ, ಅದಕ್ಕೇನು ಎಫೆಕ್ಟ್ ಬರಲ್ಲ ಏನು ರೀ?
ಹಾಂ ರೀ. ಇಲ್ಲ ಸರ್,
ಅದಕ್ಕೇನು ಇದನ್ನ ಆಗಲ್ಲ ರೀ.
ಇಲ್ಲ ಇಲ್ಲ.